ಒಂದೂವರೆ ಕೆ ಜಿಗೆ ಮೂರರಿಂದ ನಾಲ್ಕು ಈರುಳ್ಳಿ ಹಾಕಿದ್ದೀನಿ. chickenfry ಒಂದೂವರೆ ಕೆ ಜಿ chicken ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಚಿಕನ್ ಫ್ರೈಗೆ. ಎಣ್ಣೆ ಕಾದ್ಮೇಲೆ ಟೊಮೊಟೊ, ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟಿಗೆ ಈರುಳ್ಳಿ ಹಾಕೋಣ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗಬೇಕು. ಚೆನ್ನಾಗಿ ಒಂಚೂರು ಕೆಂಪಾಗಿ ಈರುಳ್ಳಿ ಹುರಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು chicken ಹಾಕ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ chicken ಹಾಕಬೇಕು. ಒಂದೂವರೆ ಕೆ ಜಿ chicken ತೊಗೊಂಡಿದ್ದೀನಿ ನಾನು. ಒಂದೂವರೆ ಕೆ ಜಿಗೆ ಮೂರರಿಂದ ನಾಲ್ಕು ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪನ್ನ ಉಪಯೋಗಿಸ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾ ಇದ್ದೀನಿ. ಪುಡಿ ಉಪಯೋಗಿಸೋರು ನೋಡಿ ಉಪಯೋಗಿಸ್ಕೊಳ್ಳಿ. chicken ಎಣ್ಣೆಲಿ ಎಲ್ಲ ಫ್ರೈ ಆದಮೇಲೆ ಎರಡು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ಎರಡು ಚಮಚ ಖಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ. ನಿಮಗೆ ಎಷ್ಟು ಬೇಕೋ ಖಾರ ನೋಡಿ ಖಾರ ಹಾಕೊಬೋದು. ನಾನು ಮಾತ್ರ ಎರಡೆರಡು ಚಮಚ ಹಾಕ್ಕೊತಾ ಇದ್ದೀನಿ.
ಲಾಸ್ಟಿಗೆ ಕಾಯಿ ಹಾಲು, ಬರೀ ಕಾಯಿ ಹಾಲು, ಪ್ಲೇನ್ ಕಾಯಿ ಹಾಲು ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ ಕರಿ. ಮುದ್ದೆ, ಅನ್ನದ ಜೊತೆ, ಚಪಾತಿ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರತ್ತೆ. ಐದು ನಿಮಿಷ ಕುದ್ಮೇಲೆ ಆಫ್ ಮಾಡ್ಬಿಡೋಣ.
ಪರಿಣಾಮ ಹತ್ತು ವರ್ಷದ ಬಾಲಕನ ಪ್ರಾಣವೇ ಹೋಗಿದೆ.
ಉತ್ತಮ ಚಿಕಿತ್ಸೆಯಿಂದಾಗಿ.
ನೋಡಿ, ಇದೊಂದು ಹೃದಯಾಘಾತದ ಘಟನೆ ಆಗಿದೆ. ಯಾಕಂದ್ರೆ ಗಡಾಗಿದೆ. ಪ್ರದೀಪ್ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರದೀಪ್, ಈಗ.